ಸರ್ಕಾರಿ ನಿವೃತ್ತ ನೌಕರರ ಸಂಘದಿಂದ 4/4/25ರಂದು ರಾಜ್ಯ ಮಟ್ಟದ ಕಾರ್ಯಾಗಾರ ಮತ್ತು ಸಮಾವೇಶನ ಹಮ್ಮಿಕೊಂಡಿದ್ದೆವು. ಆ ಸಮಾವೇಶಕ್ಕೆ ಮಾನ್ಯ ಮುಖ್ಯ ಕಾರ್ಯದರ್ಶಿಗಳಾದಂಥ ಶಾಲಿನಿ ರಜನೀಶ್ ಅವರು ರಾಜ್ಯ ಮಟ್ಟದ ಕಾರ್ಯಾಗಾರವನ್ನು ಅವರು ಉದ್ಘಾಟನೆಯನ್ನು ಮಾಡಬೇಕಾಯಿತು. ಅಂದು ದೆಹಲಿಗೆ ಹೋದ ಪ್ರಯುಕ್ತ ಅವತ್ತು ಆ ಒಂದು ಕಾರ್ಯಕ್ರಮಕ್ಕೆ ಅವರು ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತೇನು ನಮ್ಮ ಸಮಾವೇಶ ಮುಗಿದ ಮೇಲೆ ನಂತರ ನಾವು ರಾಜ್ಯ ಮಟ್ಟದ ರಾಜ್ಯ ಪರಿಷತ್ ಮಹಾಸಭೆಯನ್ನು ಇವತ್ತು ನಾವು ಹಮ್ಮಿಕೊಂಡಿದ್ವಿ. ಆ ರಾಜ್ಯ ಪರಿಷತ್ ಮಹಾಸಭೆಗೆ ತಾವು ಆಗಮಿಸಿ ಏನು ನಮ್ಮ ಬೇಡಿಕೆಗಳ ಬಗ್ಗೆ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಮತ್ತು ತಮಗೆ ಏನು ನಾವು ಒಂದು ಬೇಡಿಕೆಯ ಮನವಿಯನ್ನು ಕೊಟ್ಟಿದ್ದೇವೆ, ಆ ಮನವಿ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ಏನು ಚರ್ಚೆ ಆಗಿದೆ ಅನ್ನತಕ್ಕಂಥ ವಿಚಾರವನ್ನು ನಮ್ಮ ತಾಲೂಕಿನಿಂದ ಜಿಲ್ಲೆಯಿಂದ ಬಂದಂಥ ಪದಾಧಿಕಾರಿಗಳಿಗೆ ತಾವು ತಿಳಿಸ್ಕೊಡ್ಬೇಕು. ಮತ್ತು ನಿಮ್ಮ ಮೇಲೆ ಭಾಳ ಪ್ರೀತಿ ವಿಶ್ವಾಸನ ಇಟ್ಕೊಂಡಿದ್ದಾರೆ, ಭರವಸೆನ ಇಟ್ಕೊಂಡಿದ್ದಾರೆ, ತಾವು ಬರಬೇಕು ಅಂತ ನಾನು ಕೇಳ್ಕೊಂಡಾಗ ಅವರು ನನ್ನ ಆಹ್ವಾನದ ಮೇರೆಗೆ ಇವತ್ತು ಬಂದು ಮಾತನಾಡಿ ಹೋಗಿದ್ದಾರೆ. ಅವ್ರು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಬೇಡಿಕೆಗಳ ಬಗ್ಗೆ ಸರ್ಕಾರದಿಂದ ನಾವೆಲ್ಲ ಚರ್ಚೆಯನ್ನು ಮಾಡ್ತಾ ಇದ್ದೇವೆ. ಹಂತ ಹಂತವಾಗಿ ನಾವು ಬೇಡಿಕೆಗಳನ್ನ ಈಡೇರಿಸಿ ಸಾರ್ವಜನಿಕರ ಜೊತೆ ನೀವೆಲ್ಲ ನಿವೃತ್ತಿಯಾದವರು ಸಾರ್ವಜನಿಕರ ಜೊತೆಗೆ ಕೆಲಸ ಮಾಡಬೇಕು. ಸರ್ಕಾರ ಏನು ಒಂದು ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡಲಿಕ್ಕೆ ಶ್ರೀಸಾಮಾನ್ಯರಿಗೆ ಮಾಡ್ತದೆ, ಆ ಅನುಷ್ಠಾನ ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನು ಹಳ್ಳಿಯಲ್ಲಿರ್ತಕ್ಕಂಥ ತಾವುಗಳು ಅವರ ಗಮನಕ್ಕೆ ತಂದು ಅರಿವನ್ನು ಮೂಡಿಸಿ ನೀವು ಕೂಡ ಅವ್ರ ಜೊತೆಯಲ್ಲಿ ಕೈ ಜೋಡಿಸಿ ಅಂಥ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು. ನೀವು ಜೊತೆಯಲ್ಲಿರಬೇಕು. ನಾವು ನಿಮ್ಮ ಆಗು ಹೋಗುಗಳ ಬಗ್ಗೆ, ಸಮಸ್ಯೆಗಳ ಬಗ್ಗೆ ಸದಾ ನಾವು ನಿಮ್ಮ ಜೊತೆ ಇರ್ತೇವೆ, ನಿಮ್ಮ ಬೇಡಿಕೆಗಳನ್ನ ಈಡೇರಿಸಿಕೊಡ್ತೇವೆ ಅಂತ ಭರವಸೆ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಸನ್ಮಾನ್ಯ ಡಾಕ್ಟರ್ ಶಾಲಿನಿ ರಜನೀಶ್ ಅವರಿಗೆ ನಾನು ನನ್ನ ವೈಯಕ್ತಿಕವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಂಘದ ಪರವಾಗಿ ತುಂಬ ಹೃದಯ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈಗ ಆರೋಗ್ಯ ಭಾಗ್ಯ ಯೋಜನೆ ಆರ್ಥಿಕ ಇಲಾಖೆಯಲ್ಲಿ ಕಡಿತ ಚಾಲ್ತಿನೇ ಆಗಿದೆ. 70 ವರ್ಷದ ಮೇಲೆ 80 ವರ್ಷದ ಒಳಪಟ್ಟವ್ರಿಗೆ ಏನು ಒಂದು ಮೂಲ ವೇತನ ಪಿಂಚಣಿ ಕೊಡಬೇಕು ಅಂತ ಹೇಳೋದು ಅದು ಆರ್ಥಿಕ ಇಲಾಖೆ ಇದೆ. ಸೊ ಹಂತ ಹಂತವಾಗಿ ನಾವು ಸರ್ಕಾರ, ಯಾವುದೇ ಸರ್ಕಾರ ಒಂದೇ ಸಾರಿಗೆನೇ 2-3 ಬೇಡಿಕೆನ ಈಡೇರಿಸೋಕ್ಕೆ ಸಾಧ್ಯ ಇಲ್ಲ. ಮೊದಲು ಕ್ಯಾಶ್ಲೆಸ್ ನಗದು ರಹಿತ ಆರೋಗ್ಯ ಭಾಗ್ಯ ಯೋಜನೆಯನ್ನು ಅನುಷ್ಠಾನ ಮಾಡಬೇಕು ಅನ್ನೋದು ಒಂದು. ಎರಡನೇದು 70 ವರ್ಷದ ಮೇಲ್ಪಟ್ಟು ಬಂದ ವಯೋಮಿತಿ ಮೀರೋರಿಗೆ 10% ಮೂಲ ಪಿಂಚಣಿಯಲ್ಲಿ ಜಾಸ್ತಿ ಮಾಡಬೇಕಂತೇಳಿ. ಇನ್ನು ಸಣ್ಣ ಪುಟ್ಟ ಬೇಡಿಕೆಗಳಿದೆ, ಅದ್ರ ಬಗ್ಗೆ ಚರ್ಚೆ ಆಗ್ತದೆ.